ಶ್ರೀಕೃಷ್ಣ ಪರಮಾತ್ಮ ಎಲ್ರಿಗೂ ಇಲ್ಲಿ ಬರೋ ಭಕ್ತಾದಿಗಳಿಗೆ ಎಲ್ರಿಗೂ ಏನೋ ಒಂದು ದಾರಿ ತೋರಿಸ್ತಿದ್ದಾರೆ, ನಿಮಗೆ ಮಾತ್ರ ಹೋಗಕ್ ಬಿಡ್ತಾ ಇಲ್ಲ.
ನಮಗೆ ಮಾತ್ರ ಹೋಗಿಬಿಡ್ತಾರೆ. ಯಾಕಂದ್ರೆ ಮತ್ತೆ ಅವ್ರು ಪ್ರಿಯ ಭಕ್ತರು, ಎಲ್ಲರಿಗೂ ಬಿಡಲ್ಲ ಅವನು.
ಹೌದಲ್ಲ?
ಎಲ್ಲರಿಗೂ ಹಂಗೆ. ಈಗ ಎಲ್ಲರೂ ಪೂಜಾರಿ ಆಗೋಕ್ಕಾಗಲ್ಲ, ಎಲ್ಲರೂ ಸ್ವಾಮಿಯರಾಗಕ್ಕಾಗಲ್ಲ.
ಹೌದು,
ಆಮೇಲೆ ಈಗ ನೀನು ಬಂದು ನೀನು ಪೂಜಾರಿ ಆಗಪ್ಪ ಅಂದ್ರೆ ನಿನ್ನ ಕೈಯಿಂದ ಆಕತ್ತಾ? ಆಗಲ್ಲ.
ಇಲ್ಲ, ಎಲ್ಲ ದೈವೇಚ್ಛೆ.
ಹಾಂ, ಅದೆಲ್ಲ ಅವನ ಇಚ್ಛೆ. ಅದು ಆಗಿರೋ ಅಂತ ಹೇಳ್ತು.
ಹ್ಞೂ.
ಅವಾಗ ಅಗತ್ ತಗದ್ ನೋಡಿದರೆ ಪೂರ್ತಿ ಓಪನ್ ಮಾಡಿ ಮಾಡಿ ತಕ್ಕಂತ ತಕ್ಕಂತ ನೋಡಿದರೆ ಪೂರ್ತಿ ಆಳದಲ್ಲಿ
ಅಂದರೆ ಇಲ್ಲಿ ಶ್ರೀಕೃಷ್ಣನ ಮೂರ್ತಿ ಫಸ್ಟ್ ಬಂದಿರೋದು.
ಶ್ರೀಕೃಷ್ಣ ದೇವಸ್ಥಾನ.
ಫಸ್ಟ್ ಇದು ಶ್ರೀಕೃಷ್ಣ ದೇವಸ್ಥಾನ ಆಗಿರೋದ ಏನು ರಾಮಂದು ಉದ್ಭವ ಆಗಿರೋದು?
ಫಸ್ಟಿಂದ ಶ್ರೀಕೃಷ್ಣ ದೇವಸ್ಥಾನ.
ಶ್ರೀಕೃಷ್ಣ
ಅದು ಹುತ್ತ, ಅದು ಭಾರಿ ಹುತ್ತ ಐತ್ ಬಿಡಿ. ಈ ಹುತ್ತದ ಫೋಟೋ ಇದೆ, ಅದು ಫೋಟೋ ಇದೆ, ಅದು ಫೋಟೋ ತೆಗೆದು ಇಟ್ಕೊಂಡಿದ್ದೇವೆ.
ದೊಡ್ಡದು ಫೋಟೋ ಇದೆ ಇವಾಗ. ಹ್ಞೂ
ಅದು ಭಾರಿ ಪವಾಡ ಪುರುಷ ಶ್ರೀಕೃಷ್ಣ.
ಹ್ಞೂ.
ಎಲ್ಲೂ ಆಶೀರ್ವಾದ ಮಾಡಿಲ್ಲ ಪರಮಾತ್ಮ, ಯಾ ಕೃಷ್ಣ ರೂಪದಲ್ಲಿ ಮಾತ್ರ, ಎಲ್ಲ ರೂಪದಲ್ಲೂ ಮಾಡಿದ್ದಾನೆ.
ಇಲ್ಲಿ
ಇಲ್ಲಿ ರಾಮ ರೂಪದಲ್ಲೂ ಆಶೀರ್ವಾದ ಮಾಡ್ತಿದ್ದಾನೆ.
ರಾಮ ಕೃಷ್ಣ ಎರಡು ರೂಪದಲ್ಲಿ ಇಲ್ಲಿ ನೆಲೆಸಿದ್ದಾನೆ ನಾರಾಯಣ.
ಎರಡು ಒಂದೇ, ಅಣ್ಣ ತಮ್ಮ ಅಷ್ಟೇ. ಅಂದರೆ ಒಂದೇ ಅವನದೇ ರೂಪ.
ನಾರಾಯಣನ ರೂಪ ತಕ್ಕಂತೆ.
ಆ ಕಾಲಕ್ಕೆ ತಕ್ಕ ನಡ್ಕೋಬೇಕಲ್ಲಪ್ಪ ಈಗಿನ ಕಾಲ.
ಇಲ್ಲಿನ ಸ್ವಲ್ಪ ಪವಾಡಗಳು ಏನಾರು ಇದ್ರೆ ಹೇಳ್ತೀರಾ?
ಪವಾಡಗಳು ಇಲ್ಲಿ ಭಾಳ ನಡ್ದಾವ ಸ್ವಾಮಿ.
ಏನು ಒಂದೆರಡು ಉದಾಹರಣೆ ಕೊಡಿ.
ಇಲ್ಲಿ ಪವಾಡಗಳು ಇಲ್ಲಿ ಯಾರು ಏನು ಅನ್ಕೊಂಬಂದಾರ, 20 ಗಂಟೆ ಕೆಲಸ.
ಇಮಿಡಿಯೇಟ್ಲಿ.
ಎಷ್ಟೋ ಲಕ್ಷಾಂತರ ಜನಕ್ಕೆ ಮಕ್ಕಳಾಗಿದ್ದಿಲ್ಲ, ಬಂದು ಇಲ್ಲಿ ಕೇಳಿ ಇಷ್ಟು ವಾರ ಬರ್ರಿ ಅಂತ ಅಭಿಷೇಕ ಮಾಡಿಸ್ತೀರಿ, ಬರ್ರಿ ಪ್ರಸಾದ ಕೊಡ್ತೀವಿ, ಪ್ರಸಾದ ತಗೊಂಡು ಹೋಗ್ರಿ ಅಂತೇಳಿ ಪ್ರಸಾದ ಕೊಡ್ತಿದ್ವಿ.
ಹ್ಞೂ
ಕೊಟ್ಟು ಕಳ್ಸಿದೀವಿ ಅಂದರೆ ತಪ್ಪಿ ಒಂದು ವರ್ಷ ಒಂದು 6-7 ತಿಂಗಳಾಗಲೂ ತೊಟ್ಲು ತುಗಿಸ್ಕೊಂಡು ಬಂದು ಅವ್ರದ್ದು ಏನೈತೆ ಹರಕೆ ಮುಡಿಸಿ ತಗೊಂಡು ಹೋಗ್ತಾರೆ. ಕೆಲವೊಬ್ರಿಗೆ ಗೌರ್ಮೆಂಟ್ ಕೆಲಸ ಆಗಿಲ್ಲ ಅಂತೇಳಿ ಬರ್ತಾರೆ ನಮ್ಮ ಹತ್ರ.
ಹ್ಞೂ
ಗೌರ್ಮೆಂಟ್ ಕೆಲಸ ಆಗಿಲ್ಲ ಅಂತ ಬರ್ತಾರಲ್ಲ, ಅವ್ರಿಗೆ ಆಯ್ತಪ್ಪ ನೀವು ಬೇಡ್ಕೊಳ್ರಪ್ಪ ಪರಮಾತ್ಮ ಮಾಡಿ ಅಂಥ ಗೌರ್ಮೆಂಟ್ ಕೆಲಸಗಳೆಲ್ಲ ಭಾಳ ಮಾಡಿಕೊಟ್ಟಿದ್ದಾರೆ.
ಹ್ಞೂ.
ಮದುವೆ ಅಂತೂ 30-30 ವರ್ಷ, 40-40 ವರ್ಷ, 55 ವರ್ಷ, 55 ವರ್ಷದಿಂದ ಮದುವೆನೇ ಆಗಿಲ್ಲ ಅಂಥವರಿಗೆಲ್ಲ ಮದುವೆ ಮಾಡಿಸಿದ ಪರಮಾತ್ಮ.
ಭಕ್ತಾದಿಗಳು ಯಾವ ದಿನ ತುಂಬ ಜನ ಇರುತ್ತೆ ಜಾಸ್ತಿ?
ಇಲ್ಲಿ ಶನಿವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ.
ಅಮಾವಾಸ್ಯೆ, ಹುಣ್ಣಿಮೆ, ಶನಿವಾರ, ಶುಕ್ರವಾರ ದಿನ ತುಂಬ ಜನ ಬರ್ತಾ ಇರ್ತಾರೆ.
ಆಮೇಲೆ ಶುಕ್ರವಾರ, ಶನಿವಾರ, ಅಮಾವಾಸ್ಯೆ, ಹುಣ್ಣಿಮೆ ವಿಶೇಷ ಪೂಜೆಗಳೆಲ್ಲ ನಮ್ಮ.
ವಿಶೇಷ ಪೂಜೆಗಳೆಲ್ಲ.
ಮಧ್ಯದಲ್ಲಿ ಮಾಮೂಲಿ ಸಣ್ಣ ಪೂಜೆ ಮಾಡ್ತೀವಿ.
ಹಾಂ ಹಾಂ.
ಶನಿವಾರ, ಶುಕ್ರವಾರ ಶಂಖಚಕ್ರ ಪೂಜೆಗಳು, ಮಹಾಮಂಗಳಾರತಿಗಳು, ದೊಡ್ಡ ದೊಡ್ಡ ಹೋಮ ಹವನಗಳು ಎಲ್ಲ ನಡೀತಾವೆ ಶನಿವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ.
ಹೋಮ ಹವನ ಎಲ್ಲ ನಡೆಸ್ತೀರಾ? ಹೋಮ ಹವನ ಅವೆಲ್ಲ ನಡೆಸ್ತೀರಾ?
ಅವೆಲ್ಲ ನಡೆಸ್ತೇವೆ.
ಹ್ಞೂ
ಹೋಮ ಹವನಗಳೆಲ್ಲ ನಡೀತಾವೆ ಶುಕ್ರವಾರ, ಶನಿವಾರ, ಅಮಾವಾಸ್ಯೆ, ಹುಣ್ಣಿಮೆಗೆ. ಪ್ರತಿಯೊಂದು ನಡೀತಾವೆ. ಮಧ್ಯದಲ್ಲಿ ಮಾಡಲ್ಲ. ಮಧ್ಯದಲ್ಲಿ ಯಾಕಂದರೆ ಎಲ್ಲ ಟೈಮು ಒಂದು ಸಲ ಪೂಜೆಗೆ ನಿಂತೀವಿ ಅಂದರೆ ಬೆಜ್ಜೆ ಅನ್ಬೇಕು. ಅದೇ ಭಕ್ತರಿಗೆ ಏನು ಕಾಣಿಕೆ ಕೊಡ್ತಾರೆ ಅದೇ ಕಾಣಿಕೆ ನಡೆಸೋದು. ನಾನು ಸರ್ಕಾರ ಸೌಲಭ್ಯ ಏನು ತಗೊಂಡಿಲ್ಲ, ಹಾಗಾಗಿ ಅದೇ.
ಹಾಂ. ನಿಮ್ಮ ಹೆಸರು ಗುರುಗಳೇ? ನಿಮ್ಮ ಹೆಸರು?
ನಮ್ಮ ಹೆಸರು ಕುಮಾರಸ್ವಾಮಿ ಅಂತೇಳಿ.
ಕುಮಾರಸ್ವಾಮಿ ಅಂತನಾ? ಅವರು ನಿಮ್ಮ ತಂದೆಯವರಾ?
ಹ್ಞೂ, ತಂದೆಯವರು.
65 ವರ್ಷದಿಂದ ಇಲ್ಲೇ ನೀವಿದ್ದೀರಾ?
ಹಾಂ, ಇದ್ದಾರೆ. ಆಗಲೇ ಇನ್ನೊಂದು 6 ತಿಂಗಳಾದ್ರೆ 100 ವರ್ಷ ಆಯ್ತು ಅವ್ರಿಗೆ.
100 ವರ್ಷ ಆಗುತ್ತಾ?
ಆಯುಸಿಗೆ 100 ವರ್ಷ ಆಗಿ ಬಂದೈತಿ ಈಗಾಗಲೇ ಅವ್ರಿಗೆ.
ಹೌದಾ? ಅವ್ರ ಹತ್ರ ಏನಾರು ಮಾಹಿತಿ ತಿಳ್ಕೊಬೇಕಂದ್ರೆ 100 ವರ್ಷ ಆಗೈತೆ ಅಂತಿದ್ದೀರಾ?
ಈಗ ಅವ್ರದ್ದು ಮಾಹಿತಿ ತಿಳ್ಕೊಬೇಕು ಸ್ವಲ್ಪ. ಈಗ ಕಿವಿ ಕೇಳಿಸಲ್ಲ ಅಪ್ಪಾಜಿದು.
ವಯಸ್ಸಾಗಿದೆಯಲ್ಲ.
ಹಾಂ, ಹಾಗಾಗಿ ಸ್ವಲ್ಪ ಇದು ಮಾಡಲ್ಲ. ಅವ್ರಿಗೆ ಎಷ್ಟ ಇದ್ದಾಗೆ ಮೊದಲೆಲ್ಲ ಮಾತಾಡ್ಸ್ಕೋಬೇಕು.
ಹಾಂ ಹಾಂ.
ಮಾತಾಡ್ಸಿ ಹೊರಗಡೆ ಕೂತ್ಕೊಂಡು ಹೇಳಿದರೆ ಅಪ್ಪಾಜಿ ದೇವರಾಗಿ ಅದು ಹೇಳಿದ್ರೆ ಏನು ಮಾಡುತ್ತಂದರೆ ಆ ಬಡ್ಡಿಯಿಂದ ಹಿಡಿದು ತುದಿ ತನಕ ಹೇಳ್ತೈತಿ, ಯಾವುದು ಬಿಡಲ್ಲ.
ಮೂಲ.
ಯಾಕಂದ್ರೆ ಅದು ಅನುಭವಿಸಿರೋದು ಕಷ್ಟಗಳು ಅಂತಂಥವಲ್ಲ.
ಹೌದು.
ಒಂದೊಂದು ಚೆಂಬು ನೀರು ಕುಡ್ಕೊಂಡು 15 ನಿಮಿಷ ಗಂಟಲೆ ಊಟ ಇಲ್ಲ, ತಿಂಡಿ ಇಲ್ಲ, ಎಲ್ಲೋ ಮಕ್ಕಂತಿ. ತಲೆ ಹತ್ರ ಒಂದು ನಾಗರ ಮಕ್ಕಂತಿತ್ತು ಅಪ್ಪಾಜಿ ಹತ್ರ, ಕಾಲ ಹತ್ರ ಒಂದು, ಈ ಕಡೆ ಒಂದು, ಈ ಕಡೆ ಒಂದು, ಜನ ಸಾಯಿಸ್ಬೇಕಂತ ಬಂದಿದ್ರು ಅಪ್ಪಾಜಿಗೆ.
ಹ್ಞೂ.
ಅದೇ ಇಲ್ಲಿ ಬಂದು ಎಲ್ಲಿಂದನೋ ಬಂದೇ ಇಲ್ಲಿ ದೇವಸ್ಥಾನ ಮಾಡ್ತದನಲ್ಲ, ಎಲ್ಲಿಂದನೋ ಬಂದು ದೇವಸ್ಥಾನ ಮಾಡ್ತದನಲ್ಲ, ಇನ್ನು ಏನಾರು ಮಾಡಿ ಇಲ್ಲಿಂದ ಓಡಿಸ್ಬೇಕಲ್ಲ ಅಂತೇಳಿ,
ದೇವ್ರ ಕೃಪೆ ಆಗೈತಲ್ಲ ಅಂತ ಹೇಳಿ.
ಹಾಂ ಇವ್ರದ್ದೇ ಇದಾಗ್ಬಿಟ್ಟೈತಲ್ಲ ಅಂತೇಳಿ. ಆದರೂ ಆವಾಗೇ ಏನು ಮಾಡಿದ್ದಾರೆ, ಅಪ್ಪಾಜಿ ಮಲ್ಕೊಂಡಿತ್ತಂತೆ, ತಲೆ ಮೇಲೆ ಒಂದು ನಾಗರವು, ಕಾಲ ಹತ್ರ ಒಂದು, ಈ ಕಡೆ ಒಂದು, ಈ ಕಡೆ ಒಂದು, ಅಕ್ಕಪಕ್ಕದಾಗ ಎರಡು ನಾಗರವನ್ನು ಇದು ಮಾಡ್ಕೊಂಡು ಆಮೇಲೆ ಹಾಂ ಕಾಯ್ತಿದ್ವು.
ಹ್ಞೂ ಹ್ಞೂ ಹಾವುಗಳೇ ಕಾವಲು ಕಾಯ್ದಿದ್ದಾರೆ ಅವರಿಗೆ.
ಅಪ್ಪಾಜಿ ಎದ್ದಾಗೆ ಅವ್ರ ಪಾಡಿಗೆ ಅವು. ಇಲ್ಲಾದರೂ ಅಷ್ಟೇ, ಮೊದಲೇ ದೇವಸ್ಥಾನ ಹೋಗ್ಬೇಕಾದ್ರೆ ಒಳಗಡೆ ಕಿಟಕಿಯಲ್ಲಿ, ರೂಮಲ್ಲಿ, ಬಾಗಿಲದಲ್ಲಿ ಎಲ್ಲ ಕಡೆ ಕೂತ್ಕೊತಿದ್ರು.
ಹ್ಞೂ
ಜನಕ್ಕೇನು ಮಾಡಿಲ್ಲ, ಭಕ್ತರುಗಳಿಗೆ ಮಾತ್ರ ಒಂದು ಈಟಿಟ್ ಏನೂ ಎಫೆಕ್ಟ್ ಕೊಟ್ಟಿಲ್ಲ.
ಹಾಂ ಹಾಂ
ಈಗ ನಾವೇ ಈಗೇನು ಮಾಡಿದ್ದೀವಿ ಅಂದರೆ, ಈಗ ಜನಗಳು ಹೆದರ್ತಾರೆ ನಿಮಗೆ ನೋಡಿ ಸೈಡಿಗೆ ಕೂತ್ಕೊಳ್ರಿ ಅಂತ ಹೇಳ್ಬಿಟ್ಟಿದ್ವಿ.
ಹಾವುಗಳಿಗೆ.
ಹಾಗಾಗಿ ಸೈಡಿಗಿದ್ದಾರೆ. ಇಲ್ಲಾಂದ್ರೆ ಹಂಗಿರ್ತಿದ್ದಿಲ್ಲ. ನಾವು ಗರ್ಭಗುಡಿಯಲ್ಲಿ ಪೂಜೆ ಮಾಡ್ತಿದ್ನಲ್ಲ, ಅಲ್ಲಿ ಬಂದು ಅಲ್ಲೇ ಆ ಕಡೆ ಈ ಕಡೆ ಸೈಡಿಗೆಲ್ಲ ಹಾಗೆ ಕೂತ್ಕೊಂಡಿರ್ತಾವೆ.
ಹಾಂ ಹಾವುಗಳು, ನಾಗರಹಾವುಗಳು.
ಹಾಂ, ಈಗ ಅದಕ್ಕೆ ಈಗ ಬ್ಯಾಡ ಅಂದ್ಬಿಟ್ಟಿದ್ವಿ. ಯಾಕಂದರೆ ಅವಾಗಿಂದ ಜನನೇ ಬೇರೆ, ಈಗಿನ ಜನನೇ ಬೇರೆ.
ಹಾಂ
ಈಗ ಸ್ವಲ್ಪ ಸ್ವಲ್ಪ ಜನ ಬೇಗ ಹೆದರ್ತಾರೆ, ಅವಾಗಿನ ಜನ ಹೆದರ್ತಿದ್ದಿಲ್ಲ.
ಹೌದೌದು.
ಎಷ್ಟೋ ಈಗ ಒಂದು ಏನು ಭಾಳ ದಿವಸನೂ ಆಗಿಲ್ಲ, ಒಂದು 20 ವರ್ಷ ಆಯ್ತು ಅಷ್ಟೇ ಅವಕ್ಕೆ ನೀವು ದೂರ ಇರಿ, ಹತ್ರಕ್ಕೆ ಬರಬೇಡಿ ಅಂತ ಹೇಳಿದ್ದಕ್ಕೆ. ಅದು ಆದಿಶೇಷ ಅಂತೂ ಸದ್ಯದಲ್ಲಿ ಬರೋ ಚಾನ್ಸಸ್ ಇದೆ ಈಗ ಇಲ್ಲಿ ಈ ಸ್ಥಳದಲ್ಲಿ ಆದಿಶೇಷ ಬರುವಂಥ ಲೆಕ್ಕದಾಗ ಇದ್ದಾರೆ.
ಹ್ಞೂ ಈ ಸದ್ಯಕ್ಕೆಲ್ಲ ಹೋಗಿ ಬೇರೆ ಕಡೆ ಹೋಗಿದ್ದಾರೆ.
ಒಂದು 7 ಅಡಿ ಸರ್ಪ 7 ಅಡಿ ಇದ್ದಾರಲ್ಲ ಅವರು. ಆಮೇಲೆ ಇಲ್ಲಿ ಸಪ್ತ ಋಷಿಗಳು ಭಾಳ ಇದ್ದಾರೆ.
ಸಪ್ತಋಷಿಗಳು ಇದ್ದಾರೆ ಇಲ್ಲಿ.
ಸಪ್ತ ಋಷಿಗಳು ಇದ್ದಾರೆ,
ಒಟ್ಟು ಋಷಿಗಳು, ಋಷಿಮುನಿಗಳು. ಹೌದು.
ಋಷಿಮುನಿಗಳು ಇದ್ದಾರೆ. ಆಮೇಲೆ ಇಲ್ಲಿ ಉಗ್ರ ನರಸಿಂಹಸ್ವಾಮಿನೂ ಬರ್ಬೇಕಂತ ಭಾರಿ ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ.
ಹ್ಞೂ ಅಂದರೆ ಈ ಪ್ಲೇಸ್ ಒಂಥರ ಬೆಟ್ಟದ ತುದಿಯಲ್ಲಿದೆಯಲ್ಲ, ಅವರಿಗೆ ಒಂಥರ ಖುಷಿ ಇಲ್ಲಿ ಇರೋದಕ್ಕೆ.
ಆದರೂ ನಾವು ಇದು ದೇವಸ್ಥಳನೇ ಇದು.
ದೇವ್ರ ಸ್ಥಳ.
ಈ ಪೂರ್ತಿ ಗುಡ್ಡ ಏನಿದೆಯಲ್ಲ ಇದು, ನಮ್ಮ ಸಿದ್ದಪ್ಪ ಸ್ವಾಮಿ ದೇವಸ್ಥಾನದ ಶಿವನಗರದ ಗುಡ್ಡ ಇದೆಯಲ್ಲ, ಅಲ್ಲಿಂದ ಹಿಡಿದು ಈ ಸಿದ್ದಪ್ಪ ಸ್ವಾಮಿಯಿಂದ ಹಿಡಿದು ಇಲ್ಲಿ ಏಕನಾಥೇಶ್ವರಿ ಇದೆ, ಏಕನಾಥೇಶ್ವರಿ ಅಲ್ಲಿ ಮುಟನು ಪೂರ್ತಿ ದೇವಸ್ಥಳನೇ ಹೌದಿದು.
ಹಾಂ ಹಾಂ ಏಕನಾಥೇಶ್ವರಿನಾ? ಹಾಂ ಹೌದಾ?
ಇಲ್ಲಿ ಅಂಥವಿಲ್ಲ ಅನ್ನಂಗಿಲ್ಲ.
ಎಲ್ಲ ದೇವರು ಇದ್ದಾರೆ.
ನಮಗೆ ಹೇಳ್ತಾ ಮೊದಲೇ ನಮ್ಮ ಆಂಜನೇಯ ಸ್ವಾಮಿ ಮೇಲ್ಗಡೆ ಇದ್ದರು, ಈಗ ಕೆಳಗಡೆ ರೂಢಿ ಸಿಡಿ ಇದೆಯಲ್ಲ ಆಂಜನೇಯ ಸ್ವಾಮಿ, ಅದು ಮೇಲ್ಗಡೆ ಇದ್ದರು.
ರೋಡ್ ಸೈಡಲ್ಲಿದೆ. ಹಾಂ
ಅದನ್ನು ಗೊತ್ತಿಲ್ದವ್ರ ಪಾಪ ಏನೋ ಮಕ್ಕಳ ಬಿದ್ದಿತ್ತಲ್ಲ, ಹೆಂಗೆ ತಳಗೆ ತಗೊಂಡು ಹೋಗೋಣ, ಬಟ್ಟೆ ಗಿಟ್ಟಿ ಸೆಳೆ ಬರ್ತೈತೆ ಅಂತೇಳಿ ತಳಗಡೆ ತನಕ ದಬ್ಕೊಂಡು ಹೋದ್ರು ಅದನ್ನು.
ಹಾಂ ಹಾಂ ಕಲ್ಲು ಥರ ಇದ್ದರು.
ಹಾಂ, ಕಲ್ಲಂತೇಳಿ, ಅಂದರೆ ಶೀಲೆ ಅಂತ ಗೊತ್ತಿಲ್ಲ ಪಾಪ, ತಪ್ಕೊಂಡು ಹೋಗಿರೋ ಅವ್ರ ತಪ್ಪಲ್ಲ ಅದು.
ಹ್ಞೂ ಹ್ಞೂ ಹಾಂ
ದಬ್ಕೊಂಡು ಹೋಗಿ ಏನು ಮಾಡಿಬಿಟ್ರು ಅದನ್ನು, ಈ ಮುಖ ಚೆನ್ನಾಗೈತೆ, ಈ ಮುಖ ಚೆನ್ನಾಗೈತೆ ತೀರಿಸ್ತಾನಂತ ತೀರಿಸಿ ನೋಡಿದರೆ ಹನುಮಾನ್ ಆಂಜನೇಯ.
ಹ್ಞೂ ಆಮೇಲೆ ಆ ಕಡೆ ದೇವಸ್ಥಾನ ಕಟ್ಟಿದ್ರಲ್ಲ
ಅದು ಹಾಂ ಆಂಜನೇಯ ಅಂತ ಗೊತ್ತಾಗಿ ಏನು ಮಾಡಿದ್ರು, ಅಲ್ಲಿ ಹಂಗೆ ಅಡ್ಡ ನಿಲ್ಲಿಸಿದ್ರು.
ಅಲ್ಲಿ ಕೆಳಗಡೆ
ಹಾಂ, ಕೆಳಗಡೆ ಅದು ಹಾಗೆ ಅಡ್ಡ ನಿಲ್ಲಿಸಿ ಮತ್ತು ಅಲ್ಲೇ ಭಕ್ತರಿಂದನೇ ದೇವಸ್ಥಾನ ಮಾಡ್ಕೊಂಡ. ಆದರೆ ಅವರು ಭಾರಿ ಪವಾಡ ಪುರುಷರು ಅಲ್ಲಿ.
ಆಂಜನೇಯ ಸ್ವಾಮಿ. ಹೌದು.
ಅಂದರೆ ಈ ಸ್ಥಳದಲ್ಲಿ ಇಲ್ಲೇ ಇದ್ದಾರೆ ಮೂರು ಆಂಜನೇಯ, ಇಲ್ಲೇ ಇದ್ದಾರೆ ಮೂರು ಆಂಜನೇಯ.
ಹ್ಞೂ ಇಲ್ಲೇ ಇಲ್ಲೇ ದೇವಸ್ಥಾನದ ಒಳಗಡೆ ಒಬ್ಬರು ಇದ್ದಾರಲ್ಲ.
ನಮ್ಮ ದೇವಸ್ಥಾನ ಇದು ಬಿಡಿ, ನಮ್ಮ ಈ ಸ್ಥಳದ ಬಿಡಿ, ಇಲ್ಲಿದ್ದು ಬಿಡಿ, ಹೀಗೆ ಕೆಳಗಡೆನೇ ಮೂರಿದ್ದಾರೆ.
ಹಾಂ ಅಲ್ಲಿ ಕೆರೆ ಬಿಳಿಚೆ ಹತ್ರ ಒಬ್ಬರು.
ಹೀಗೆ ಇಲ್ಲಿದೊಂದು ಆಂಜನೇಯ, ಕೆರೆ ಬಿಳ್ಚಿ ಕೊಡಿ ಹತ್ರದೊಂದು, ಇಲ್ಲಿ ಸೆಂಟ್ರಿ ಒಂದೈತೆ,
ಹಾಂ ಹಾಂ ಅದು ನೋಡಿಲ್ಲ ನಾವು.
ಸೆಂಟ್ರಿ ಒಂದೈತೆ, ಅದು ಮುಚ್ಚಾಕಿದ್ದಾರೆ. ಅದನ್ನು ಓಪನ್ ಮಾಡಿಸ್ಬೇಕಂತ ಸ್ವಲ್ಪ ಟೈಮ್ ಕಾಯ್ತಾ ಇದ್ದೇನೆ. ಅದನ್ನು ತೆಗಿತೇನೆ, ನಾನು ಬಿಡಲ್ಲ ಅಷ್ಟು ಸುಲಭ ಆ ದೇವಸ್ಥಾನ.
ಹಾಂ
ಅದನ್ನು ಹೊರಗೆ ತೆಗಿಲೇಬೇಕಂತ ಹಳೆ ಪುರಾತನ ಕಾಲದ ಕಲ್ಲುಗಳು, ಪುರಾತನ ಕಾಲದ ಅದನ್ನು ಸ್ವಲ್ಪ ಹೊಡೆದಿದ್ದಾರೆ, ಅದನ್ನು ತೆಗಿಬೇಕು.
ಹೊಡೆದಿದ್ದಾರೆ.
ಅವ್ರು ಯಾರು ಮಾಡಿದಾರೋ ನಮ್ಗೆ ಗೊತ್ತಿಲ್ಲ, ಅದನ್ನು ಯಾರ್ದೋ ಹೊಲ ಅಂತ ಹೇಳ್ತಾ ಇದ್ದಾರೆ. ಆ ಪಾರ್ಟಿನ ಕೈ ಸಿಗ್ತಾ ಇಲ್ಲ, ಸಿಕ್ಕಿದ್ರೆ ಅದನ್ನು ನಾನು ಹೊರಗೆ ತೆಗಿಸ್ಬೇಕಂತ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅದು ಏನು ಮಾಡತ್ತಂದರೆ ಸೂರ್ಯ, ಈ ಸೂರ್ಯ ಎಲ್ಲ ಸೂರ್ಯ ಹುಟ್ಟೋ ಕಡೆ ಮಖ ಮಾಡಿದರೆ ಅವ್ನು ಸೂರ್ಯ ಮುಳುಗೋ ಕಡೆ ಮಖ ಮಾಡ್ಕೊಂಡು ನಿಂತಿರೋ ಆಂಜನೇಯ ಅದು.
ಉಲ್ಟಾ.
ಹಾಂ, ಭಾರಿ ಪವರ್ಫುಲ್ ಇದ್ದಾನೆ.
ಹೌದಾ?
ಅಂಥವೆಲ್ಲ ಭಾರಿ ಸ್ಥಳದ ಮಹಿಮೆ ಹೇಳಿದರೆ ಭಾರಿ ದೊಡ್ಡದೈತೆ.
ಅಲ್ಲ, ಆ ವಿಚಾರ ನಮಗೆ ಗೊತ್ತಿದ್ದಿಲ್ಲ. ಆಂಜನೇಯ ಸ್ವಾಮಿ ಈಗ ಇರೋದು ಇನ್ನೊಂದು.
ಈ ಸ್ಥಳದ ಮಹಿಮೆ. ಈ ಅಜ್ಜಿಗೂ ಹಾಗೆ ಹಿಂಸೆ ಕೊಡು, ಇಲ್ಲಿ ಬರೋ ತನಕ ಈ ಅಜ್ಜಿ ಭಾರಿ ಹಿಂಸೆ ಕೊಟ್ಟು ನಮ್ಮಮ್ಮಗೆ.
ಹೌದಾ?
ನಮ್ಮಮ್ಮಗೆ ಹೆಂಗೆ ಹಿಂಸೆ ಕೊಟ್ಟೈತಂದ್ರೆ, ಇವಳಿಗೆ ಅಲ್ಲಿ ತೊಂದರೆ ಕೊಟ್ಟರೆ ಗುಡ್ಡದ ಮೇಲೆ ಬರ್ತಾರೆ ನೋಡೋಣ ಅಂತೇಳಿ ಇವಳಿನೆಲ್ಲ ಆಡಿಸ್ಬಿಡ್ತು.
ಒಟ್ಟು ನಿಮ್ಮನ್ನ ಇಲ್ಲಿ ಕರ್ಸ್ಕೊಳ್ಳೋ ತನಕ ಅವ್ರು ಬಿಟ್ಟಿಲ್ಲ.
ಏಯ್ ಕರ್ಸ್ಕೊಳ ತನಕ ಏನೇನು ಮಾಡಬೇಕು ಎಲ್ಲ ಮಾಡ್ಕೈ ಬಿಟ್ಟಿದ್ದಾನೆ.
ಯಾಕೆ ನಿಮ್ಮ ಮೇಲೇ ಅಷ್ಟು ಯಾಕೆ ಅಷ್ಟಕ್ಕೊಂದು ಪ್ರೀತಿ ಅವರಿಗೆ?
ಅವರಿಗೆ ಒಂದು ಮನುಷ್ಯ ಏನಂದರೆ, ಅವನಿಗೆ ಪ್ರಿಯ ಆದಂಥ ಭಕ್ತ ಸಿಕ್ಬಿಟ್ಟ ಅಂದರೆ ಅವ್ನು ಕೋಟಿಗಟ್ಟಲೆ ದುಡ್ಡಿರಲಿ ಅವನ ಹತ್ರ, ಎಲ್ಲ ಹೆಂಗೆ ಮುಂಡ ಮುಚ್ಚಬೇಕು ಹೆಂಗೆ ಮುಂಡ ಮುಚ್ಚಿಬಿಡ್ತೇನೆ.
ಹಾಂ, ಹೌದಲ್ಲ?
ನಂದೇ ಬೇರೆದು ಬೇಡ, ನಮ್ಮದೇ ಹೇಳ್ತೀನಲ್ಲ.
ಹ್ಞೂ,
ನಾನು ದೊಡ್ಡ ಕಂಟ್ರಾಕ್ಟ್ದಾರಿ ಫಸ್ಟ್.
ಹೌದಾ?
ನಾನು ದೊಡ್ಡ ಕಂಟ್ರಾಕ್ಟ್ದಾರಿ, ಒಂದೊಂದು ಕೋಟಿ ರೂಪಾಯಿ ಕಂಟ್ರಾಕ್ಟ್ ಮಾಡ್ತಿದ್ದೆ ನಾನು.
ಹಾಂ, ಇವಾಗ
ಅಂಥದ್ದು ನನ್ನ 1 ರೂಪಾಯಿ ಕೆಲಸ ಮಾಡಿದರೆ 100 ಜನ ಕೆಲಸ ಕಳಿಸಿದರೆ 50,000 ಪೇಮೆಂಟ್ ಆದರೆ ಕೆಲಸ ಮಾಡಿದ್ರು 3,000 4,000 ಕೆಲಸ ಮಾಡ್ತಿದ್ರು ಜನಗಳು.
ಆ ಥರ.
ನನ್ನ ಕಣ್ಣಿಗೆ ಭಾಳ ಕೆಲಸ ಕಾಣಿಸೋದು.
ಹ್ಞೂ,
ಪೇಮೆಂಟ್ ಕೊಡೋಬೇಕಾದ್ರೆ 50,000 ಪೇಮೆಂಟ್ ಕೊಡೋದಾದರೆ ಅವ್ರು ಕೆಲಸ ಮಾಡಿರೋದು 10,000 ಕೆಲಸ ಮಾಡಿರ್ತಿದ್ರು. ಹಂಗೆ
ಅಂದರೆ ನಿಮಗೆ ಮುಂಚೆ ನೆಮ್ಮದಿ ಇತ್ತ, ಇವಾಗ ದೇವರಿಗೆ ಸೇವೆ ಮಾಡ್ತಿದ್ದೀರಲ್ಲ ಇವಾಗ ನೆಮ್ಮದಿ.
ಈ ಮುಂಚೆ ಎಲ್ಲ ಹಿಂಸೆ ಕೊಟ್ಟು ಎಲ್ಲ ಇದು ಮಾಡಿ ಫಸ್ಟಿಗೆ ಒಂದು ಸ್ವಲ್ಪ ಎತ್ತಿದ ನನಗೆ, ಎತ್ತೋ ತನಕ ಏನೂ ಮಾಡಿಲ್ಲ ನನಗೆ ಅವನು.
ಹಾಂ,
ಎತ್ತಿ ಎಲ್ಲ ಒಂದು ಮಟ್ಟಕ್ಕೆ ತಂದ.
ಹ್ಞೂ
ಆಮೇಲೆ ಆಮೇಲೆ ಇಲ್ಲಿ ಕಡೆ ಅಪ್ಪಾಜಿ ಇಲ್ಲಿ ಸರಿಯಾಗಿ ಶಿಷ್ಯ ಬೇಕು ನನಗೆ ಅಂತೇಳಿ ಕೂತ್ಕೊಂಡ್ಬಿಡ್ತಲ್ಲ.
ಹ್ಞೂ.
ನೀ ಸರಿಯಾಗಿ ಶಿಷ್ಯ ಬೇಕಂತ ಕುತ್ಕೊಂಡಿದ್ದಕ್ಕೆ ಅಪ್ಪಾಜಿ ಕುತ್ಕೊಂಡಿದ್ದ ಅದೇನಾಯ್ತು ಅವಾಗೆ, ಶಿಷ್ಯನ ಹುಡ್ಕೋಬೇಕು ನೀನು, ನನ್ನ ಕೈಯಿಂದ ಆಗ್ತಾಯಿಲ್ಲ ಅಂದಿದ್ದಕ್ಕೆ ನನಗೆ ಹಿಂಸೆ ಕೊಟ್ಟ. ನನಗೆ ಇಲ್ಲಿ ಕರ್ಕೊಂಬಂದು 20-25 ವರ್ಷ ಆಯ್ತು ಈಗ ಅಷ್ಟೇ.
ನೀವು ಮುಂಚೆ ಕಾಂಟ್ರಾಕ್ಟರ್ದಾಗಿದ್ರಿ,
ಮೊದಲೇ ನಾನು ಕಂಟ್ರಾಕ್ಟಲ್ಲಿದ್ದೆ. ನಾನು ಕಂಟ್ರಾಕ್ಟರ್ ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡ್ತಿದ್ದೆ. ಅದೆಲ್ಲ ಬಿಡಿಸಿ ಎಲ್ಲ ಹೋದ್ವು.
ಇವಾಗ ಏನಿಲ್ಲ. ಇವಾಗ
ಈಗ ನಾನು
ನಿಮಗೆ ಮದುವೆ ಆಗೈತೆ ಇಲ್ಲ?
ನಮಗೆ ಏನಿಲ್ಲ. ಏನಪ್ಪ ಅಂದರೆ ಇದು ಪೂಜೆ ಮಾಡ್ತಾರೆ, ನಾವು ಪೂಜೆ ಮಾಡ್ತೀವಿ, ನೀವು ಭಕ್ತರು ಬರ್ತೀರಾ, ಆ ಭಕ್ತರು ಕೊಡೋ ಕಾಣಿಕೆ ಏನಿದೆ ಆ ಕಾಣಿಕೆಯನ್ನೇ ಅವ್ರಿಗೆ ದೇವರಿಗೂ ಪೂಜೆ ಮುಗಿಸ್ಕೋಬೇಕು, ಅವರಿಗೂ ನೋಡ್ಕೋಬೇಕು.
ಹಾಂ ಹಾಂ, ಹ್ಞೂ
ಆಮೇಲೆ ಭಕ್ತರು ಹೇಳಿದ್ರೆ ಇಂಥದ್ದಿಲ್ಲಪ್ಪ ಅಂದರೆ ಭಕ್ತರು ತಂದು ಕೊಡ್ತಾರೆ.
ಹ್ಞೂ ಹ್ಞೂ.
ನಾವು ಮನೆ ಮನೆತನಕ್ಕೆ ಆ ದುಡ್ಡು ಬೇಕು, ಇದು ದುಡ್ಡಿಗೆಲ್ಲ ಆಸೆ ಪಡೋದು ಇಲ್ಲ, ದುಡ್ಡಿಗೆ ನಾವು ಇದು ಮಾಡೋದೂ ಇಲ್ಲ. ಅವ್ರು ಏನು ಕಾಣಿಕೆ ಆಗೋಗ್ತಾರೆ ಆ ದುಡ್ಡನ್ನು ಉಳಿಸಿ ಈ ದೇವಸ್ಥಾನ ಆಗಿರೋದು. ಸರ್ಕಾರ ಸೌಲಭ್ಯ ಅಂತೂ ಯಾರ್ದೂ ಇಲ್ಲ.
ಹೌದಾ?
ಇದು ಇಷ್ಟೆಲ್ಲ ದೇವಸ್ಥಾನ ಕಾರಣ ಎಲ್ಲ ಭಕ್ತರೇ.
ಎಲ್ಲ ಭಕ್ತಾದಿಗಳದೇ.
ಹಾಂ, ಇದು ಪೂರ್ತಿ ಆಗಿರೋದೆಲ್ಲ ಸೈಜ್ ಕಲ್ಲಲ್ಲಿ.
ಇದು ದೇವಸ್ಥಾನ ಹೊಸದಾಗಿ ಕಟ್ಟಿರೋದು ಎಷ್ಟು ವರ್ಷ ಆಯಿತು?
ಈಗ ಕಟ್ಟಿರೋದು ಹಳೇದು ಹಿಂದ್ಗಡೆ ಗರ್ಭಗುಡಿ ಕಟ್ಟಿರೋದು ಒಂದು 45 ವರ್ಷ ಆಗೈತೆ.
ಹ್ಞೂ,
ಇದೊಂದು 30-32 ವರ್ಷ ಆಗೈತೆ ಇದು.
ನೀವು ಈ ಕಡೆ ಮುಂದ್ಗಡೆ.
ಹಾಂ, ಇದು ಮುಂದ್ಗಡೆದು ಕಟ್ಸಿ
ಹ್ಞೂ,
ಐತೆ ಅಲ್ಲಿ ಹೊಲ ಕೆಡಿಸ್ತೀನಿ,
30-32 ವರ್ಷ ಆಗೈತೆ.
ಹೌದಾ?
ಇದನ್ನ ತೆಗೆದೆ.
ಇವರು ನಿಮ್ಮ ಹಿಂದ್ಗಡೆ ಇರೋರು ಯಾರು ಅವರು? ಅಜ್ಜರು?
ಈ ಅಜ್ಜ
ಹಾಂ, ಹೊಲ ಕೆಡ್ತೀನಿ ಹೊಲ.
ಹಾಂ,
ಪಾಪ ಏನೋ ಒಂದು ತೊಂದರೆ ಅಂತೇಳಿ ಬಂದ, ಯಾವ್ದು ಬಸ್ ಸ್ಟ್ಯಾಂಡಲ್ಲಿ ಮಕ್ಕಂಡಿದ್ದ.
ಹ್ಞೂ, ಹೌದಾ?
ಬಸ್ ಸ್ಟ್ಯಾಂಡಲ್ಲಿ ಊಟ ತಿಂಡಿ ಏನೂ ಇಲ್ಲ ಅಂತೇಳಿ.
ಹ್ಞೂ
ನಾನು ಅದೇ ಟೈಮಿಗೆ ಹೋದೆ, ನನಗೆ ನೋಡ್ಕೊಂಡು ತಡೆಯೋಕ್ಕಾಗಲಿಲ್ಲ. ಬೈಕೆಲ್ಲ ಹಾಕಿ ನನ್ನ ಹತ್ರ ಬಾರಪ್ಪ ಅಂದ. ಆಮೇಲೆ ಕೇಳಿದಾಗೆ ಇಲ್ಲಿ ಒಂದು ದಿವಸ ಇದ್ದು ಮಾರನೇ ದಿವಸ ಕಣ್ಣೀರು ಹಾಕೊಂಡ್ಬಿಟ್ರು, ನೀನು ಇರಲಿಲ್ಲ ಹಿಂಗಿದ್ರೆ ನಾನು ಇವತ್ತು ಸತ್ತೋಗ್ತಿದ್ದೆ ಅಂತೇಳಿ.
ಹ್ಞೂ
ಅದಕ್ಕೆ ನೀನು ಸಾಯೋದು ಬೇಡ, ನಾವು ನೀರು ಕುಡಿದ್ರೆ ನೀರು ಕುಡಿ, ನಾವು ಊಟ ಮಾಡಿದ್ರೆ ನೀನು ಊಟ ಮಾಡು, ಅಲ್ಲ, ನಾವು ಉಪವಾಸ ಇದ್ದರೆ ಉಪವಾಸ ಇರು, ಇಲ್ಲ ಮಕ್ಕಳದಾದರೆ ಉಪವಾಸ ಎಲ್ಲರೂ ಮಕ್ಕಳನ ನಮ್ಮ ಜೊತೆ ಸುಮ್ಮನೆ ಇದ್ಬಿಡು ಅಂತೇಳಿ ನಾನು ಕರ್ಕೊಂಬಂದು ಇಟ್ಟು ಒಂದು ತಿಂಗಳಾಯ್ತು ಈಗ ನನ್ನ ಹತ್ರ ಕರ್ಕೊಂಬಂದು.
ಇಲ್ಲೇ ಇದ್ದಾರೆ ಇವಾಗ?
ಹಾಂ, ಚೆನ್ನಾಗಿದ್ದಾರೆ ಈಗ, ಪರವಾಗಿಲ್ಲ.
ಚೆನ್ನಾಗಿದ್ದಾರಾ? ಇಲ್ಲೇ ಎನಿ ಟೈಮ್ ಅಡುಗೆ ಎಲ್ಲ ಮಾಡಿ ಇಲ್ಲೇ ಊಟ ಮಾಡ್ತಾರೆ.
ಹಾಂ, ಎಲ್ಲ ಅಜ್ಜಿನೇ ಅಡುಗೆ ಮಾಡೋದು, ಅಜ್ಜಿನೇ ಎಲ್ಲ ಎಲ್ಲ ವ್ಯವಸ್ಥೆ ನೋಡ್ತಾ ಇರೋದು ಅಜ್ಜಿನೇ.
ಹ್ಞೂ. ಇಲ್ಲಿ ಅಜ್ಜ ಮತ್ತು ಅಜ್ಜಿ ಇರೋದಕ್ಕೆ ಎಷ್ಟೋ ರೂಮ್ ಏನಾರು ಐತಾ ಏನು?
ಇಲ್ಲಿ ರೂಮೇನಿಲ್ಲಪ್ಪ. ಈಗ ಮೊದಲೇ ಬಾದೆ ಹುಲ್ಲಿನ ಗುಡ್ಸಲು ಹಾಕೊಂತ ಬಂದ್ವಿ.
ಹಾಂ.
ಅದರಲ್ಲಿ ಅಡುಗೆ ಮಾಡ್ಕೊಂಡು ಆ ಕಡೆಯಿಂದ ಚೋಳು ಬರೋದು, ಆ ಕಡೆಯಿಂದ ನಾಗರಾಮ ಬರೋದು, ಯಾವ್ಯಾವ ಬರ್ತಿದ್ರು, ಅವ್ರಿಗೆ ಸುಮ್ಮನೆ ಓಡಿಸೋದು, ಅಡುಗೆ ಮಾಡ್ಕೊಂಡು ತಿನ್ನೋದು ಮಾಡ್ಕೊತ ಬಂದ್ವಿ.
ಹ್ಞೂ
ಆಮೇಲೆ ಶೀಟ್ ತಂದ್ವಿ, ಶೀಟಿಂದ ಈ ಕಡೆ ಪಕ್ಕದಾಗ ಮಾಡಿದ್ವಿ. ಈ ಒಂದು ಹತ್ರ ಒಲೆ ಹಚ್ಚಿಲ್ ಬಿಡ್ರಿ, ಇಲ್ಲಿ ಒಲೆ ಹಚ್ಚಿರೋ ಭಾಳ ಜಾಗ ಇದೆ.
ಹ್ಞೂ.
ಅದಕ್ಕೆ ಈಗ ಲಾಸ್ಟಿಗೆ ಅಲ್ಲಿ ತಗಡಿನ ಮನೆ ಇದೆಯಲ್ಲ, ಅಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಬಂದು ದೇವಸ್ಥಾನದಲ್ಲಿ ಮಲ್ಕೊಳೋದು.
ಸುಮಾರು 65 ವರ್ಷದಿಂದ ಇಲ್ಲೇ ಇದ್ದೀರಾ ಅಂದರೆ ಅಷ್ಟೊಂದು ಸ್ಪೆಷಾಲಿಟಿ ಸೌಲಭ್ಯಗಳು ಏನು ಇಲ್ಲ ನಿಮಗೆ.
ಇನ್ನೆಷ್ಟೋ ಸರ್ಕಾರದಿಂದ ಏನೂ ತಗೊಂಡಿಲ್ಲ.
ಆದ್ರೂ ದೇವಸ್ಥಾನ ಎಲ್ಲ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೀರಾ. ಎಲ್ಲ
ಹಾಂ, ದೇವಸ್ಥಾನ ಇಂಪ್ರೂವ್ಮೆಂಟ್ ಮಾಡ್ಬೇಕಂತ ಭಾರಿ ಆಸೆ, ಆದರೆ ಮಾಡ್ಕೊಳಕ್ಕಾಗಲಿಲ್ಲ.
ಎಲ್ಲ ಭಕ್ತಾದಿಗಳಿಂದ ಎಷ್ಟಾಗುತ್ತೋ ಅಷ್ಟು ಮಾಡಿ.
ಹಾಂ, ಆ ಭಕ್ತಾದಿಗೆ ಏನು ಕೊಟ್ಟಿರ್ತಾರಲ್ಲ ಅದನ್ನು ಜೋಡಿಸ್ಕೊಂಡು ಅದು ಈ ಕೆಲಸಕ್ಕೆ ಎಷ್ಟಾಕತ್ತಂತ ಅಲ್ಲಿ ತನಕ ಭಕ್ತಾದಿ ಕೊಡೋದನ್ನ ಜೋಡಿಸ್ಕೊಂಡು ಆಮೇಲೆ ಬೇರೆ ಕೆಲಸಕ್ಕೆ. ಈಗ ರಾಮನ ದೇವಸ್ಥಾನ ಕಟ್ಸ್ಬೇಕಂತ ಮಾಡಿದ್ದೀವಿ. ಈಗ ರಾಮನ ದೇವಸ್ಥಾನ ಕಟ್ಸಿದ್ರೆ ಎಲ್ಲ ಭಕ್ತರು ಕೈ ಜೋಡಿಸಿದ್ರೆ ಆದಷ್ಟು ಬೇಗ ಆಗುತ್ತೆ.
ನೋಡಿರಿ, ಈಗ ಯಾವುದೇ ಒಂದು ದೇವಸ್ಥಾನ ಆಗಿರ್ಬೋದು, ಏನೇ ಆಗಿರ್ಬೋದು, ಜನಗಳು ಜಾಸ್ತಿ ಬಂದು ಹೋಗೋದು ಮಾಡ್ತಾಯಿದ್ರೆ ಎಲ್ಲ ಪಬ್ಲಿಕ್ ಆದರೆ ಇಂಪ್ರೂವ್ಮೆಂಟ್ ಆಗುತ್ತೆ. ಇದು ಬೆಟ್ಟದ ತುದಿಯಲ್ಲಿದೆಯಲ್ಲ, ಅಷ್ಟೊಂದು ಯಾರಿಗೂ ಗೊತ್ತಾಗೋದಿಲ್ಲ ಮೊದಲೇ.
ಮೊದಲೇ ಭಾರಿ ಭಕ್ತರು ಬರ್ತಿದ್ರು.
ಇವಾಗ
ಯಾಕಂದರೆ ಈಗ ವಯಸ್ಸಾಯ್ತು, ಕೆಲವೊಬ್ರು ಅಜ್ಜಿಯರು ಬರಲ್ಲ, ಕೆಲವೊಬ್ರು ಜನ ಭಾಳ ಬರ್ತಾರೆ, ಈಗಾದ್ರೂ ಬರ್ತಾ ಇರ್ತಾರೆ.
ಅಂದರೆ ಹಳಬ್ರು ತುಂಬ ಜನ ಬರ್ತಾರೆ ಇಲ್ಲಿ ಮುಂಚೆ.
ಹಾಂ, ಹಳಬ್ರು ಭಾಳ ಬರ್ತಾರೆ.
ಇತ್ತೀಚೆಗೆ ಹೊಸ ಜನ್ರೇಷನ್ಗೆ ಅಷ್ಟೊಂದು ಇನ್ಫಾರ್ಮೇಷನ್ ಇಲ್ಲ ಇಲ್ಲಿ.
ಹ್ಞೂ ಸರಿ. ಏ ಕೆಲವೊಬ್ರು ಇದಕ್ಕೆ ಗತಿ ಇದ್ದಿದ್ದಿಲ್ಲ ಸಮಯ, ಇದಕ್ಕೆ ಗತಿ ಇದ್ದಿದ್ದಿಲ್ಲ, ನಮಗೆ ಜಮೀನಿಲ್ಲ ಅಂತ ಅಲ್ಲಿ ಕೇಳೋರು.
ಹಾಂ ಹಾಂ. ಊಟಕ್ಕೆ. ಹಾಂ.
ನೋಡಿ, ಇಂಥ ದಿನಕ್ಕೆ ಇಷ್ಟೇ ದಿನಕ್ಕೆ ನೀನು ಜಮೀನು ಕೊಡ್ತೇನೆ, ಇಷ್ಟೇ ದಿನಕ್ಕೆ ನೀನು ಏನು ಬೇಕಲ್ಲ ಅಂಥವ್ರಿಗೆಲ್ಲ ತೋಟ ಗೀಟ ಮಾಡ್ಕೊಂಡು ಒಳ್ಳೆ ಜೋರಾಗಿದ್ದಾರೆ.
ಸ್ವಾಮಿ ಶ್ರೀಕೃಷ್ಣ ಪರಮಾತ್ಮ ಎಲ್ರಿಗೂ ಇಲ್ಲಿ ಬರೋ ಭಕ್ತಾದಿಗಳಿಗೆ ಎಲ್ರಿಗೂ ಏನೋ ಒಂದು ದಾರಿ ತೋರಿಸ್ತಿದ್ದಾರೆ, ನಿಮಗೆ ಮಾತ್ರ ಹೋಗಕ್ಕೆ ಬಿಡ್ತಾ ಇಲ್ಲ.
ಹಾಂ, ನಮಗೆ ಮಾತ್ರ ಹೋಗಿಬಿಡ್ತಾರೆ. ಯಾಕಂದ್ರೆ ಮತ್ತೆ ಅವ್ರು ಪ್ರಿಯ ಭಕ್ತರು, ಎಲ್ಲರಿಗೂ ಬಿಡಲ್ಲ ಅವನು, ಎಲ್ಲರಿಗೆ ಹಂಗೆ.
ಹೌದಲ್ಲ?
ಈಗ ಎಲ್ಲರೂ ಪೂಜಾರಿ ಆಗೋಕ್ಕಾಗಲ್ಲ, ಎಲ್ಲರೂ ಸ್ವಾಮಿಯರಾಗಕ್ಕಾಗಲ್ಲ.
ಹೌದು.
ಆಮೇಲೆ ಈಗ ನೀನು ಬಂದು ನೀನು ಪೂಜಾರಿ ಆಗಪ್ಪ ಅಂದ್ರೆ ನಿನ್ನ ಕೈಯಿಂದ ಆಕತ್ತಾ? ಆಗಲ್ಲ.
ಇಲ್ಲ, ಎಲ್ಲ ದೈವೇಚ್ಛೆ.
ಹಾಂ, ಅದೆಲ್ಲ ಅವನ ಇಚ್ಛೆ ಅದು. ಆದರೆ ಅವ್ನು ಫಸ್ಟಿಂದ ಬರ್ದಾಕಿರ್ತಾನೆ.
ಹೌದಲ್ಲ?
ಕೆಲವೊಬ್ರು ಬಂದು ಹೇಳ್ತಾರೆ ಬ್ರಾಹ್ಮಣರು ಮಾಡಬೇಕಾಗಿತ್ತು, ನೀವು ಮಾಡ್ತಾ ಇದ್ದೀರ ಅಂತೇಳಿ.
ಹ್ಞೂ.
ಅದು ಸುಳ್ಳು ಮಾತು.
ಹೌದು
ಬ್ರಾಹ್ಮಣರು ಅದು ಅದಲ್ಲ, ಪರಮಾತ್ಮ ಮನಸ್ಸು ನೋಡ್ತಾನೆ. ಅವನ ಮಾದ್ಯಾನೇ ಇರಲಿ, ಯಾವುದೇ ಜಾತಿನೇ ಇರಲಿ, ಅಪ್ಪಾಜಿ ಹಾಕಿರೋ ಬಿಗಿ ಏನು ಗೊತ್ತಾ, ಇಲ್ಲಿ ಕರ್ಕೊಂಬರ್ಬೇಕು ಸ್ವಾಮಿಯರಿಗೆ, ಇಲ್ಲಿ ಪೂಜೆ ಮಾಡೋಕ್ಕೆ ಪರಮಾತ್ಮ ಸೇವೆ ನನ್ನ ಶಿಷ್ಯನನ್ನು ಮಾಡೋಕ್ಕೆ ನೀನು ತುಲಾ 18 ಜಾತಿ ಒಳಗೆ, ತುಲಾ 18 ಜಾತಿ ಒಳಗೆ
ಹೌದು, ನಿಜ. ಹ್ಞೂ ಹ್ಞೂ ಹ್ಞೂ. ಜಾತಿ ಎಲ್ಲ ಜನ ಮಾಡಿರೋದು ಗುರುಗಳೇ. ನಾವು ಹೆಂಗತ್ತ ಒಂದೇ ಮನುಷ್ಯ ಜಾತಿ ಅಷ್ಟೇ.
ಅಲ್ಲಲ್ಲ ಅಲ್ಲ, ಅವ್ರಿಗೆ ಅಪ್ಪಾಜಿ ಹೇಳಿರೋದು ನನ್ನ ಹತ್ರ, ಇಷ್ಟು ಜಾತಿ ಒಳಗೆ ನೀನು ಯಾವ್ದಾರು ಜಾತಿ ಒಳಗೆ ತೊಗೊಂಬರಪ್ಪ, ನೀನು ಮಾದ್ರನ್ ತರ್ತೀಯ, ಸಾಬ್ರನ್ ತರ್ತೀಯ, ಏಕೆ ಜನ ತರ್ತೀಯ, ಯಾಕೆ ಅಷ್ಟೊಂದು ತರ್ತೀಯ ಗೊತ್ತಿಲ್ಲ ನನಗೆ.
ಹಾಂ ಹಾಂ. ಹ್ಞೂ ಹ್ಞೂ
ಒಟ್ಟು ನೀನು ನನ್ನ ಇದ್ದಂಗೆ ಒಬ್ಬ ಶಿಷ್ಯ ರೆಡಿ ಮಾಡ್ಕೋಬೇಕಂತ ಹೇಳ್ತು.
ಹ್ಞೂ.
ಅಂದರೆ ನೀನು ಅವನ್ ತೋನೇ ಬೇಕು, ಇವನು ಬ್ರಾಹ್ಮಣ, ಅವನೇ ಬೇಕು ಮಾಡಬೇಕು, ಅದೆಲ್ಲ ನಾನು ಹೇಳೋದಿಲ್ಲ.
ಒಟ್ಟು ದೇವ್ರು ನೋಡೋದು ಭಕ್ತಿನ, ಮನಸ್ಸು ಶುದ್ಧವಾದ ಮನಸ್ಸಿದ್ರೆ ಅವರೇ.
ಹಾಂ ಹಾಂ, ಅವರೇ ಮಾಡ್ಕೊಂಡು ಹೋಗಲಿ, ಅವ್ರು ಕರ್ಕೊ, ಅವ್ರು ಅಂಥವ್ರು ನನಗೆ ಬೇಕು ಅಂತೇಳಿ ಬಿಗಿ ಹಾಕೊಂಡು ಕೂತ್ಕೊಂಡ್ರು.
ಹ್ಞೂ.
ಆವಾಗ ಪರಮಾತ್ಮನ ಬೇಡ್ಕೊಂತ ಕೂತ್ಕೊಂಡ್ರ, ಅದೇ ಟೈಮಿಗೆ ಒಂದು 25 ವರ್ಷದ ಹಿಂದಿಂದ ಮತ್ತೆ ನನ್ನವೆಲ್ಲ ತೆಗೆದು ಇಲ್ಲೇ ತಾಕೊಂಬಂದರು.
ಹ್ಞೂ. ಮುಂಚೆ ಕಾಂಟ್ರಾಕ್ಟ್ ಆಗಿದ್ದೀರ ನೀವು, ನಿಮಗೆಲ್ಲ ಅದು ಆ ಕಡೆ ಇದು ಮಾಡಿ ಈಗ ನಿಮ್ಮನ್ನೇ ಸ್ವಾಮಿ ಮಾಡಿ ಕುಂಸ್ಬಿಟ್ಟಿದ್ದಾರೆ.
ಹಾಂ ಹಾಂ ಈಗ ನನಗೆ ತಗೊಂಬಂದು ಇಲ್ಲಿ ಸ್ವಾಮಿ ಮಾಡಿಬಿಟ್ಟಿದ್ದೇನೆ. ಯಾಕಂದರೆ ಯಾರ ಅದೃಷ್ಟ ಯಾವ ಟೈಮ್ ಏನು ಅಂದರೆ ಈ ಸ್ಥಳ ಕೆಲವೊಬ್ಬರು ನಾನು ಕೆಲವೊಬ್ಬರು ದೊಡ್ಡ ದೊಡ್ಡ ಎತ್ತಿಗಳಿಗೂ ಭೇಟಿ ಆಗಿದ್ದೇನೆ. ನಾನು ಫಸ್ಟಿಗೆಲ್ಲ ದೊಡ್ಡ ದೊಡ್ಡ ಎತ್ತಿಗಳಿಗೆಲ್ಲ ಭೇಟಿಯಾಗಿ ಎಲ್ಲ ಇದು ಮಾಡ್ತಿದ್ದೆ.
ಹ್ಞೂ
ಒಬ್ಬ ಭೇಟಿ ಆದವನೇನಂದ, ಸ್ವಾಮಿಯರೇ ನನ್ನ ಹತ್ರ ಕೋಟಿಗಟ್ಟಲೆ ದುಡ್ಡಿದ್ದಾವೆ, ಆದರೆ ನೀನು ನಿಂತಿರೋ ಜಾಗ ನನಗೆ ಸಿಗಲ್ಲ ಅಂದ.
ಹ್ಞೂ. ಹೌದು ಹೌದು ಹೌದು, ನಿಜ ನಿಜ.
ನೀನು ಮಾಡ್ತಾ ಇದೆಯಲ್ಲ ಗಾಯಕ, ಅದು ಸಿಗಲ್ಲ, ನಾನು ದುಡ್ಡು ಕೊಟ್ಟರು ಸಿಗಲ್ಲ, ನನ್ನ ಹತ್ರ ಅದ ಕೋಟಿಗಟ್ಟಲೆ, ಆ ಜಾಗ ನನಗೆ ಸಿಗಲ್ಲ.
ಕಾಯಕ. ಹೌದು
ಯಾಕೆ ಹೇಳೋ, ದುಡ್ಡಿಂದ ಕೊಂಡ್ಕೊಳೋ ಭಕ್ತಿ ಎಲ್ಲ ಅದು ಅದು ಇಲ್ಲಿಂದ ಬರಬೇಕು, ಅವನ ಇಚ್ಛೆ ಆಗಬೇಕು, ಆವಾಗೆ ಸಿಗೋದು.
ಹೌದು. ಅವ್ನು ನೋಡ್ರಿ, ಮುಂಚೆ ನೀವು ಬಿಸ್ನೆಸ್ ಮ್ಯಾನ್ ಆಗಿದ್ರಿ ಅಂತ ಹೇಳ್ತಿದ್ದೀರಾ.
ಹ್ಞೂ
ಆ ಸ್ವಾಮಿ ಕೃಪೆ ಆಗಿದೆ ತಾನೇ ಬಿಸ್ನೆಸ್ ಎಲ್ಲ ಬಿಟ್ಟು ಇಲ್ಲಿ ದೇವಸ್ಥಾನದ ಸೇವೆ ಮಾಡ್ತಾಯಿದ್ದೀರಿ ಇವಾಗ.
ಹ್ಞೂ ಎಲ್ಲ ತೆಗೆದುಬಿಟ್ಟೆ ಸ್ವಾಮಿ. ಅದು ನನಗೆ ಹೇಳ್ಕೊಂಬಂದಿದ್ದು ಯಾವ ರೀತಿ ಗೊತ್ತಿತ್ತಾ?
ಹ್ಞೂ
ನಾನು ಯಾವ ದೇವ್ರಿಗೂ ನಂಬ್ತಿದ್ದಿಲ್ಲ ಫಸ್ಟಿಗೆ.
ಹ್ಞೂ.
ನಾನು ಬಿಸ್ನೆಸ್ ಮ್ಯಾನ್ ಇದ್ದೆ, ಯಾವ ದೇವ್ರಿಗೂ ನಂಬ್ತಿದ್ದಿಲ್ಲ. ಆಮೇಲೆ ಹೆಂಗೆ ನಂಬಬೇಕು, ಹೆಂಗೆ ನಂಬಿಸ್ಕೋಬೇಕು ಎಲ್ಲ ನಂಬಿಸ್ಕೊಂಡ.
ಎಲ್ಲ ತಮ್ಮ.
ಯಾಕಂದರೆ ಅವ್ನು ನೋಡ್ದ ನನ್ನ ಆಟಗಳೆಲ್ಲ, ಇನ್ನು ಯಾವ ಯಾವ ಟೈಮ್ ಹಿಂಗೆ ಹಿಂಗೆ ಇರ್ತಾನಂತಾರೆ.
ಹಾಂ
ಆದರೆ ಉಪವಾಸ ಮಾಡ್ತಿದ್ದೆ ನಾನು.
ಹಾಂ ಹಾಂ.
ನಂದೇನು ಗುರುವಾರ ಭಾನುವಾರ ಭಾರಿ ವ್ರತ ಇತ್ತು ನಂದು, ವ್ರತ ಮಾಡ್ಕೊಂತ ಇರ್ತಿದ್ದೆ.
ಹ್ಞೂ ಹ್ಞೂ.
ಆದರೆ ದೇವ್ರಿಗೆ ಅಷ್ಟು ನಂಬಿಕೆ ಇಡ್ತಿದ್ದಿಲ್ಲ ನಾನು. ಆಮೇಲೆ ಆಮೇಲೆ ಯಾವಾಗ ಇಲ್ಲಿ ಬಂದೆ, ದೇವ್ರಿದಾನ ಅನ್ನೋದು ಅವಾಗ ಗೊತ್ತಾಗಿದ್ದು. ದೇವ್ರಿಗೆ ಭೇದ ಭಾವ ಮಾಡಬಾರ್ದು, ಅದು ನಮ್ಮ ಅದು ದುರಂಕಾರ, ಅದು ನಮ್ಮ ಅಹಂಕಾರ, ಅದು ಅದು ಯಾವತ್ತೂ ಮಾಡೋಕೆ ಹೋಗ್ಬಾರ್ದು.
ಹೌದು. ನೀವಿಲ್ಲಿ ಪೂಜೆ ಮಾಡ್ತಿದ್ರಲ್ಲ, ಸೇವೆ ಮಾಡ್ತಿದ್ರಲ್ಲ ಸ್ವಾಮಿದು, ನಿಮಗೆ ಯಾವ ಥರ ದರ್ಶನ ಆ ಥರ ಏನಾರ ಆಗೈತಾ?
ನಾನು ಗುರುಗಳೇ ನನ್ನ ದೇವ್ರಂತ ಅನ್ಕೊಂಡಿದ್ದು.
ಹೌದಲ್ವಾ?
ಗುರುಗಳು ಕಂಡಿದ್ದಾರೆ. ಇನ್ನು ಗುರುಗಳು ಕಂಡಿರೋ ಇತಿಹಾಸ ಭಾರಿ ಭಾರಿ ದೊಡ್ಡದಿದ್ದಾವೆ.
ಅವ್ರು ಹಳಬರು ಬಿಡ್ರಿ ಅವರು. ಹ್ಞೂ.
ಆದರೆ ಗುರುಗಳು ಕಂಡಿದ್ದಾರೆ. ಗುರುಗಳ ಮುಖ ನಾ ಪರಮಾತ್ಮ ಗುರುನೇ
ನಿಮಗೆ ಅದೇ ಈಗ ದೇವಸ್ಥಾನದಲ್ಲಿ ಇದ್ದು ಇದ್ದು ಒಂಥರ ಗುರುಗಳೇ ದೇವ್ರ ಸ್ವರೂಪ ಆಗಿಬಿಟ್ಟಿದ್ದಾರೆ ಅಂತ ನಿಮ್ಮ ಮಾತು.
ಹಾಂ, ದೇವ್ರ ಥರ ದೇವ್ರ ಸ್ವರೂಪ ಇದೆ ಅಂತೇಳಿ ಗುರುಗಳ ಒಳಗೆ ನನ್ನ ದೇವ್ರು ಕಾಣೋದು, ಗುರುಗಳ ಒಳಗೆ ಕೃಷ್ಣನ ಕಾಣೋದು.
ಸ್ವಲ್ಪ ಮಾತಾಡಿಸ್ತೀರಾ ಗುರುಗಳ ಹತ್ರ?
ಈಗ ಗುರುಗಳು ಈಗ ಸದ್ಯಕ್ಕೆ ಮಾತಾಡೋ ಪೊಸಿಷನ್ ಇಲ್ಲ, ಸ್ವಲ್ಪ ಆರೋಗ್ಯ ಸ್ವಲ್ಪ ಎಡವಟ್ಟಿದೆ. ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು ಬಂದರೆ ಇದಕ್ಕಿಂತ ಒಳ್ಳೆ ಒಳ್ಳೆ ಮಾಹಿತಿ ಅವ್ರ ಬಾಯಿಂದನೇ ಹೇಳಿಸ್ತೀನಿ ನೀವು ಬೇಕಾದ್ರೆ. ಭಾರಿ ಸ್ಟೋರಿ ಇದ್ದಾವೆ. ಇಲ್ಲಿ ಬಂದಿರೋದು ಋಷಿಮುನಿಗಳು ಯಾವ ಥರ ಕರ್ಕೊಂಡು ಹೋದ್ರು, ಅವರಿಗೆ ಯಾವ ಥರ ಆಶೀರ್ವಾದ ಕೊಟ್ಟರು, ಯಾವ ಥರ ಆಯಿತು, ಅದು ಸಿದ್ದಪ್ಪ ಸ್ವಾಮಿಯಿಂದನೇ ಹೇಳ್ಕೊಂತ ಬರ್ತಾರೆ.
ಹ್ಞೂ ಹ್ಞೂ.
ಆ ದೊಡ್ಡ ಸ್ಟೋರಿ, ಭಾರಿ ದೊಡ್ಡ ಸ್ಟೋರಿ ಐತದು.
ಅಂದರೆ ಸಿದ್ದಪ್ಪ ಸ್ವಾಮಿ ದೇವಸ್ಥಾನ, ಈ ದೇವಸ್ಥಾನ ಎಲ್ಲ ಒಂದೇ ಲಿಂಕ್ನಲ್ಲಿದ್ದಾವೆ ಇವು.
ಹಾಂ ಹಾಂ, ಒಂದೇ ನೀಟಲ್ಲಿ ಇರೋದು. ಅದ್ರ ಹಿಂದ್ಗಡೆ ಬಾಲಾಜಿ ದೇವಸ್ಥಾನ, ವೆಂಕಟೇಶ್ವರ ದೇವಸ್ಥಾನ, ಅಲ್ಲಿ ಆ ಗುಡ್ಡದ ಮೇಲೆ, ಶಿವನಗರ ಗುಡ್ಡದ ಮೇಲೆ.
ಬಾಲಾಜಿ ದೇವಸ್ಥಾನ ಇದೆ. ಹಾಂ, ಅಲ್ಲಿ. ಹಾಂ ಹಾಂ.
ಅಲ್ಲಿಂದ ದೇವರಳ್ಳಿಂದ ಲಕ್ಷ್ಮೀ ರಂಗನಾಥ ಬಂದ್ರಂದರೆ ಅಲ್ಲಿ ಮೇಲೆ ಹೋಗಿ ಪೂಜೆ ಮಾಡ್ಕೊಂಡು ಹೋದ್ಮೇಲೆ ಲಕ್ಷ್ಮೀ ರಂಗಪ್ಪ ದೇವರಳ್ಳಿಗೆ ಹೋಗೋದು ವಾಪಸ್ಸು.
ಅಲ್ಲಿ ಶ್ರೀನಿವಾಸನ ಪಾದ ಇದಾವೆ ಅಂತ ಹೇಳಿದ್ರು.
ಹಾಂ, ಪಾದನೂ ಇದೆ, ಶಿಲೆನೂ ಇದೆ. ಆಮೇಲೆ ಅದು ಪರಮಾತ್ಮ ಮಾಡಿರೋ ಗಟ್ಟಿನೂ ಇದೆ ಅಲ್ಲಿ, ಏನೋ ರಾಗಿ ಬಿಸೋದು ಕಲ್ಲು.
ಹೌದಾ?
ಎಲ್ಲ ಇದಾವೆ. ನಾವು ಇವತ್ತವರೆಗೂ ಅಲ್ಲಿ ಹೋಗಿ ನೋಡಿಲ್ಲ.
ಹಾಂ.
ಜನಗಳು ಹೋಗಿ ಅಲ್ಲಿ ಭಾಳ ಜನ ಪೂಜೆ ಮಾಡ್ಕೊಂಡು ಬರ್ತಾ ಇರ್ತಾರೆ.
ಹ್ಞೂ ಹ್ಞೂ.
ನಮಗೆ ಹೋಗ್ಬೇಕಂತ ಅನಿಸ್ತೈತೆ, ಇಲ್ಲೇ ಇದಾನಲ್ಲ ಎಲ್ಲ ರೂಪದಲ್ಲಿ ನೀನೇ ಇದೆಯಲ್ಲಪ್ಪ, ಇನ್ನೂ ಯಾಕೆ ಹೋಗೋಣ ಅಂತೇಳಿ ಇಲ್ಲೇ ಪೂಜೆ ಮಾಡ್ಕೊಂಡು ಸುಮ್ಮನಿರ್ತೀವಿ.
ಅದು ಶ್ರೀನಿವಾಸನವನೇ, ಕೃಷ್ಣನವನೇ, ರಾಮನವನೇ, ಎಲ್ಲ ಅವನೇ ಅಂತ ಹೇಳಿ ಇಲ್ಲೇ ಪೂಜೆ ಮಾಡ್ಕೊಂಡಿದ್ದೀರಾ ನೀವು.
ಹಾಂ, ಕೃಷ್ಣನವನೇ, ರಾಮನನು, ರೈಮನು ಅವನೇ. ಹಾಂ,
ಓಕೆ ಗುರುಗಳೇ. ನಾನೊಂದಲ್ಲಿ ಗಣಪತಿ ದೇವಸ್ಥಾನ ಒಳಗಡೆ ಐತಲ್ಲ, ಅದೊಂದು ವಿಶೇಷ ನೋಡಿದೆ. ತ್ರಿಶೂಲ ಐತಲ್ಲ ಅಲ್ಲಿ.
ತ್ರಿಶೂಲ ಇರೋದು ಅದು ನಾನು ಬಸ್ಸಲ್ಲಿ ಬರ್ತಾ ಇದ್ದೆ.
ಹ್ಞೂ
ಬಸ್ಸಲ್ಲಿ ಬರ್ತಾ ಇರೋ ಕಾಲಕ್ಕೆ ನಾನು ಬ್ಯಾಗನ್ನು ಮೇಲ್ಗಡೆ ಇಟ್ಟಿದ್ದೆ.
ಹ್ಞೂ
ಬ್ಯಾಗನ್ನು ಎತ್ತಿದಾಗ ಏನಾಯಿತು, ಅದು ತ್ರಿಶೂಲನ ಬ್ಯಾಗ್ ತೆಗಿಯೋಕೆ ಹೋದೆ, ತ್ರಿಶೂಲ ಸಮೇತ ಬ್ಯಾಗಿನ ಜೊತೆಗೆ ಬಂತು.
ಹ್ಞೂ
ಆ ತ್ರಿಶೂಲ ಯಾರು ಬಿಟ್ಟು ಹೋಗಿದಾರೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ತಗೊಂಬಂದು ಇಲ್ಲಿಟ್ಟೆ.
ಹ್ಞೂ.
ಅದು ಬಸ್ಸಲ್ಲಿ ಸಿಕ್ಕಿರೋ ತ್ರಿಶೂಲ. ಅದು ಬಸ್ಸಲ್ಲಿ ಸಿಕ್ಕಿದ್ದಕ್ಕೆ ಮತ್ತು ಪರಮಾತ್ಮನಿಗೆ ಕೇಳಿದ್ವಿ, ನಂದೇ ಅದು ಇಡು ಅಲ್ಲಿ ಅಂತ ಹೇಳಿದ್ರು, ಅಲ್ಲೇ ಇಟ್ಟಿವಿ.
ಹೌದಾ?
ಆದರೆ ಅದು ತ್ರಿಶೂಲದ ಭಾರಿ ಪವರ್ಫುಲ್ ಇದೆ.
ಹಾಂ, ಬಂದರು ಗುರುಗಳು ಬಂದರು ಹಿಂದ್ಗಡೆ.
ಹಾಂ, ಅಪ್ಪಾಜಿ ಅವರೇ, ಅದೇ ಗುರುಗಳು ಭಾರಿ ಐತೆ.
ಹೌದಾ?
ಅವ್ರಿಗೆ ಸ್ವಲ್ಪ ಇವತ್ತು ಊಟ ಮಾಡಿಲ್ಲಲ್ಲ, ಸ್ವಲ್ಪ ಬಿಸಿ ಕಡೆಯಿಂದ ಸಿಟ್ಟು ಮಾಡ್ಕೊಂಡಾರೆ.
ಹೌದಾ?
ನನಗೂ ಆರೋಗ್ಯ ಸ್ವಲ್ಪ ಪ್ರಾಬ್ಲಮ್ ಇತ್ತಲ್ಲ, ಇವತ್ತು ಬೆಳಗಿಂದ ಬಂದಿದ್ರೆ ಸಿಟ್ಟು ಮಾಡ್ಕೊಂಡು ಎಲ್ಲರ ಮೇಲೂ ಗೊಯ್ಯ ಗೊಯ್ಯ ಅನ್ಕೊಂತ ಓಡಾಡ್ತಾ ಇದ್ವಿ ಮೇಲೆ.
ಸರಿ, ಸ್ವಲ್ಪ ಹೋಮಕುಂಡ ಅವನ್ನೆಲ್ಲ ತೋರಿಸ್ತೀರ ನಮಗೆ? ಇಲ್ಲಿ ಭಕ್ತಾದಿಗಳು ಬಂದರೆ ಏನು ನೀವು ಮಾಡಿರೋಂಥ ಸೌಕರ್ಯಗಳು?
ಇದೆ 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 ಹೋಮಕುಂಡ ಇದೆ ಇದೇ ಹೋಮದಲ್ಲಿ ಶನಿವಾರ ಶುಕ್ರವಾರ ಹೋಮ ನಡೆಯುತ್ತೆ ಇಲ್ಲಿ.
ಹೌದಾ? ಇದು ಹೋಮಕುಂಡ ಫ್ರೆಂಡ್ಸ್. ಅಲ್ಲಿ ತುಳಸಿ ಕಟ್ಟೆನೂ ಇದೆ ಅಲ್ವಾ?
ತುಳಸಿ ಕಟ್ಟೆ ಇದೆ. ಆಮೇಲೆ ಪುರಾತನ ಕಾಲದ್ದು ಅದು ಕೃಷ್ಣ ದೇವಸ್ಥಾನ ಮಾಡಬೇಕಾದ್ರೆ
ಫ್ರೆಂಡ್ಸ್, ಮಳೆ ಬರ್ತಾ ಇದೆ, ಮಳೆಯಲ್ಲೇ ಇದು ವಿಡಿಯೋ ಮಾಡ್ತಾ ಇದ್ದೀನಿ. ಇದೇನ್ರಿ ಸರ್?
ಇವೆಲ್ಲ ಗಂಧ ತೆಗೆದಿರೋದು ಋಷಿಮುನಿಗಳು.
ಓ, ಹಳೆಯ ಟೈಮ್ನಲ್ಲಿ.
ಅವ ಹಳೆ ಕಾಲದ ಶ್ರೀಕೃಷ್ಣ ಇದ್ದಾಗೆ ಇಲ್ಲಿ ಫಸ್ಟಿಗೆಲ್ಲ ಲಯ ಆಗಿತ್ತಲ್ಲ, ಅವಾಗ ಗಂಧ ತೆಗೆದಿರೋಂಥ ಕಲ್ಲಿದು.
ಹ್ಞೂ ಹ್ಞೂ. ಹೌದಾ, ಪುರಾತನವಾದ ಫ್ರೆಂಡ್ಸ್, ನಮ್ಮ ಕುಮಾರಸ್ವಾಮಿಗಳು ದೇವಸ್ಥಾನದ ಬಗ್ಗೆ ಅವರಿಗೆ ತಿಳಿದಂತಹ ಮಾಹಿತಿಯನ್ನು ಹೇಳಿದ್ದಾರೆ. ಆಮೇಲೆ ಸ್ವಲ್ಪ ಇತಿಹಾಸದ ಬಗ್ಗೆನೇ ಹೇಳಿದ್ದಾರೆ. ಇನ್ನೂ ಜಾಸ್ತಿ ಅದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ದೊಡ್ಡ ಸ್ವಾಮಿಯವ್ರ ಹತ್ರ ಕೇಳಬೇಕಂತ ಹೇಳಿದರು. ಅವರು ಸದ್ಯಕ್ಕೆ ಇವಾಗ ಹೇಳೋಂಥ ಪರಿಸ್ಥಿತಿಲಿಲ್ಲ, ಆರೋಗ್ಯ ಸ್ವಲ್ಪ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ. ಅಲ್ಲಿವರೆಗೂ ನಾವು ರಾಮಂದು ಒಂದು ವಿಗ್ರಹನ ನೋಡ್ಕೊಂಬರೋಣ ಬನ್ನಿ.
ರಾಮ ರಾಮ.
ಇಲ್ಲಿನ ಒಂದು ಇತಿಹಾಸನ ಕೇಳ್ಕೊಂತ ಹೋದರೆ ಅದನ್ನ ತುಂಬ ತುಂಬ ಇದ್ದಾವೆ ಫ್ರೆಂಡ್ಸ್. ಒಂದೊಂದೇ ಒಂದೊಂದೇ ನಿಧಾನಕ್ಕೆ ಅದ್ರ ಬಗ್ಗೆ ನಾವು ತಿಳ್ಕೊಬೇಕಾಗತ್ತೆ. ಅವಸರ ಮಾಡಿದ್ರೆ ಆಗೋದಿಲ್ಲ. ಈ ಪೂರ್ತಿ ಬೆಟ್ಟದ ಲೈನ್ ಪೂರ್ತಿ ದೇವರ ಒಂದು ಮಹಿಮೆ ಇದೆ ಅಂತೆ. ಋಷಿಮುನಿಗಳು ಅವರೆಲ್ಲ ಬಂದು ಒಳಗಡೆಯಿಂದನೇ ತಪಸ್ಸು ಅವೆಲ್ಲ ಮಾಡಿ ಹೋಗ್ತಾರಂತ ಹೇಳ್ತಿದ್ದಾರೆ. ಇರ್ಬೋದು, ಅವೆಲ್ಲ ಇರ್ತವೆ. ನೋಡಿ ಫ್ರೆಂಡ್ಸ್, ಇದೇ ಶ್ರೀರಾಮಚಂದ್ರ ಆಮೇಲೆ ಸೀತಾಮಾತೆ ಲಕ್ಷ್ಮಣ ಉದ್ಭವವಾಗಿ ಇರುವಂಥ ಒಂದು ಸ್ಥಳ. ಈ ಮೂರ್ತಿನ ಯಾರೂ ಇಲ್ಲಿ ತಂದು ಇಟ್ಟಿದ್ದಿಲ್ಲ, ಅಂದರೆ ಮುಂಚೆ ಯಾರು ತಂದು ಇಟ್ಟಿರ್ಬೋದು, ಇದು ಇತ್ತೀಚೆಗೆ ಹೊರಗಡೆ ಬಂದಿದೆ.
ಇದು ಜನಗಳು ಕೆಲಸ ಮಾಡೋ ಅಂಥ ಟೈಮ್ನಲ್ಲಿ. ಇಲ್ಲಿ ಒಂದು ಪುರಾತನವಾದ ಇದು ಇದೆ ಕಲ್ಲು. ಅದು ಋಷಿಮುನಿಗಳು ಮುಂಚೆಲ್ಲ ಗಂಧ ಅದೆಲ್ಲ ತೇದು ಹೋಗಿದ್ದಾರೆ ಅಂತ ಹೇಳಿದ್ರಲ್ಲ, ಅದು ಇರ್ಬೋದು ಮೋಸ್ಟ್ಲಿ. ಇದು ಒಳ್ಳೆ ಹೂವಿನ ಗಿಡ ಅವೆಲ್ಲ ಇಲ್ಲಿ ಬೆಳೆಸಿದ್ದಾರೆ ನೋಡಿ. ಇಲ್ಲಿ ಭಕ್ತಾದಿಗಳು ಬಂದರೆ ಸ್ನಾನ ಮಾಡೋದಕ್ಕೆ ಅಂತ ಬಿಸಿನೀರು ಆಮೇಲೆ ತಣ್ಣೀರಿನ ವ್ಯವಸ್ಥೆ ಕೂಡ ಇದೆ ಅಂತೆ ಫ್ರೆಂಡ್ಸ್. ಮೇಲ್ಗಡೆ ಸೋಲಾರ್ ಇದು ಹಾಕಿದ್ದಾರೆ, ಸೋಲಾರ್ ಹಾಕಿದ್ದಾರೆ. ಇಲ್ಲಿ ಕಾಣ್ತಾ ಇರೋದೇ ಬಿಸಿನೀರು ಆಮೇಲೆ ತಣ್ಣೀರಿನ ನಲ್ಲಿಗಳು. ಇದು ಬಿಸಿನೀರಿಂದ ನಲ್ಲಿ, ಇದು ತಣ್ಣೀರಿನ ನಲ್ಲಿ, ಬಿಸಿನೀರಿದು. ನೋಡಿ ಫ್ರೆಂಡ್ಸ್, ಇಲ್ಲಿಂದ ಪ್ರಕೃತಿ ಎಷ್ಟು ವಿಶಾಲವಾಗಿ ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ವಾವ್, ಇಲ್ಲಿ ನಿಂತು ನೋಡಿದರೆ ನೇಚರ್ ಒಳ್ಳೆ ವ್ಯೂಸ್ ಕಾಣುತ್ತೆ. ಸಹ್ಯಾದ್ರಿ ಸಾಲಿನ ಬೆಟ್ಟದ ಸರಣಿ ಇದು. ಸುತ್ತಮುತ್ತ ಪೂರ್ತಿ ಅಡಿಕೆ ಹಾಕಿದ್ದಾರೆ, ಅಡಿಕೆ ತೋಟ ಕೊಂಡಿಸಿದ್ದಾರೆ. ಬೆಟ್ಟದ ತುದಿಯಾಗಿರೋದ್ರಿಂದ ಸುತ್ತಮುತ್ತಲಿನ ಹಳ್ಳಿಗಳೆಲ್ಲ ಸಣ್ಣ ಸಣ್ಣದಾಗಿ ಕಾಣ್ತಾ ಇದ್ದಾವೆ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.
ಆವಾಗಲೇ
ಹತ್ತಬೇಕಾದ್ರೆ ಆ ಕಡೆಯಿಂದ ದಾರಿಯಿಂದ ಹತ್ತಿದ್ವಿ, ಇವಾಗ ಈ ಕಡೆ ದಾರಿಯಿಂದ ಇಳಿಯೋಣ. ಇದು ಡೈರೆಕ್ಟ್ ಬೆಟ್ಟದಿಂದ. ಅದು ಬೈಕ್ ಓಡಾಡೋಂಥ ದಾರಿ, ಇದು ಜನ ಓಡಾಡ್ಬೇಕಂತ ಮುಂಚೆ ಇದ್ದ ದಾರಿ ಇದು. ಕಾಣ್ತಾ ಇದೆಯಾ? ಓಕೆ, ಇದು ಹತ್ತಿರ ಆಗುತ್ತೆ ಫ್ರೆಂಡ್ಸ್ ಈ ದಾರಿ. ಸೀದಾ ಬೆಟ್ಟದಿಂದ ಬರಬೇಕು, ಬೈಕೆಲ್ಲ ಇಲ್ಲಿ ಬರೋದಿಲ್ಲ, ಏನಿದ್ರು ನಡ್ಕೊಂಬರ್ಬೇಕಷ್ಟೇ ಇಲ್ಲಿಂದ. ಪರವಾಗಿಲ್ಲ, ಇಲ್ಲೂ ದಾರಿ ಇದೆ. ನಾನು ಆ ಕಡೆ ಆಗಲೇ ನೋಡಿದರೆ ಈ ಕಡೆಯಿಂದನೇ ಬರ್ಬೋದಿತ್ತು, ಸ್ವಲ್ಪ ಹತ್ತಿರ ಆಗ್ತಿತ್ತು ನನಗೆ.
ಬೇಸಿಗೆ ಟೈಮ್ನಲ್ಲಿ ಎಲ್ಲ ಸ್ವಲ್ಪ ಒಣಗಿರುತ್ತಲ್ಲ ಹುಲ್ಲು, ಕಾಣುತ್ತೆ ದಾರಿ. ಇದು ಮಳೆಗಾಲ ಟೈಮಲ್ಲ ಹುಲ್ಲೆಲ್ಲ ಬೆಳ್ಕೊಂಡಿದೆ, ಎಲ್ಲ ಹಸಿರು ಕಾಣುತ್ತೆ, ಹಾಗಾಗಿ ದಾರಿ ಕಾಣೋದಿಲ್ಲ. ಚೆನ್ನಾಗಿ ಕಟ್ ಮಾಡಿದ್ದಾರೆ ದಾರಿ, ಒಂಥರ ಮೆಟ್ಲು ಇದ್ದಂಗೆ ಕಲ್ಲು ಗಿಲ್ಲು ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದಾರೆ. ಸ್ಪೀಡಾಗಿ ಇಳಿಬೋದು ಇಲ್ಲಿಂದ. ಹತ್ತಬೇಕಾದ್ರೆ ಸ್ವಲ್ಪ ಸುಸ್ತಾಗತ್ತೆ ಅಷ್ಟೇ, ಇಳಿಬೇಕಂದ್ರೆ ಏನೂ ಸುಸ್ತಾಗೋದಿಲ್ಲ, ಆರಾಮ್ಸೆ ಇಳಿಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಕ್ಲೀನಾಗಿ ಕಾಣ್ತಾ ಇದೆ, ಚೆನ್ನಾಗಿ ಕಾಣ್ತಿದೆ ವಾತಾವರಣ. ಶಾಂತಿಸಾಗರ, ಸೂಳೆಕೆರೆ, ಈ ಸುತ್ತಮುತ್ತ ತುಂಬ ಇನ್ನೂ ನೋಡೋಂಥ ಪ್ಲೇಸ್ ತುಂಬಾ ಇದ್ದಾವೆ. ಒಂದೊಂದಾಗಿ ಒಂದೊಂದಾಗಿ ನೋಡಿ ಅದ್ರ ಬಗ್ಗೆ ಮಾಹಿತಿ ನಿಮಗೆ ಹೇಳ್ತೀನಿ ನಾನು. ಹುಡುಕ್ ನೋಡಿದರೆ ನಮ್ಮ ಸುತ್ತಮುತ್ತನೇ ಒಳ್ಳೊಳ್ಳೆ ಪ್ಲೇಸ್ ಇರುತ್ತೆ ಫ್ರೆಂಡ್ಸ್. ನಾವು ದೂರ ದೂರ ಹೋಗಿ ನೋಡೋದಕ್ಕಿಂತ ಅಲ್ಲ ನೋಡಬೇಕು, ದೇಶ ಸುತ್ತಬೇಕು. ಬಟ್ ನಮ್ಮ ಸುತ್ತಮುತ್ತ ಏನು ಅದೇ ಥರ ಇರುತ್ತೆ, ನಾವು ತಿಳ್ಕೊಬೇಕಷ್ಟೇ ಅದ್ರ ಬಗ್ಗೆ. ನೋಡಿ ಬೆಟ್ಟ, ಅಲ್ಲಿ ಕಾಣ್ತಿರೋದೇ IB ಕೃಷ್ಣನ ದೇವಸ್ಥಾನ. ಸಿದ್ದೇಶ್ವರ ದೇವಸ್ಥಾನದ ಮುಂದ್ಗಡೆ ದೊಡ್ಡ ಬೆಟ್ಟ ಇದೆಯಲ್ಲ, ಅಲ್ಲಿ ಶ್ರೀನಿವಾಸನ ಪಾದಕೆಗಳು ಇದಾವಂತೆ. ಅದು ಒಂದ್ಸರಿ ವಿಡಿಯೋ ಮಾಡಿ ತೋರಿಸ್ಬೇಕು ನಿಮಗೆ, ನೋಡೋಣ ಅದೊಂದು ದಿನ. ನೋಡಿ ಫ್ರೆಂಡ್ಸ್, ಇದೇ ದಾರಿ ಬೆಟ್ಟದಿಂದ ಹೋಗೋದು. ನಾನು ಆವಾಗಲೇ ನೋಡಿಲ್ಲ, ನೋಡಿದ್ರೆ ಹಿಂಗೆ ಹತ್ಬೋದಿತ್ತು. ಇಲ್ಲೇ ಇದೆ ದಾರಿ, ಹತ್ರ ಆಗತ್ತೆ ಇದು. ಗಾಡಿ ಅಲ್ಲೇ ಇದೆ ನೋಡಿ ಫ್ರೆಂಡ್ಸ್, ನೋಡ್ಕೊಳ್ಳಿ, ಇದೇ ದಾರಿ. ಹಿಂಗೆ ಬಂದು ಈ ಥರ ಇಲ್ಲಿ ಸ್ವಲ್ಪ ಚಿಕ್ಕದಾಗಿ ದಾರಿ ಕಾಣ್ತಾ ಇದೆಯಲ್ಲ, ಇದೆ. ಅಲ್ಲಿಂದ ಹೋದರೆ ಹತ್ರ ಆಗತ್ತೆ, ಬೆಟ್ಟದ ಒಳಗಿಂದ ಹೋಗ್ಬೇಕು.